Sir ನಮಸ್ಕಾರ ಸರ್. ಇವತ್ತು U I T first look teaser wait ಮಾಡ್ತಾ ಇದ್ರಿ, ಅದು ಇವತ್ತು ರಿಲೀಸ್ ಆಗಿದೆ. ಅದು ನೋಡಿ ಏನು ಅನ್ನಿಸ್ತು ಸರ್?
ಸರ್, ನಾವು ಇಷ್ಟು ದಿವಸ ವೆಯ್ಟ್ ಮಾಡಿದ್ದಕ್ಕೆ ಒಂಥರ ಏನೋ ಒಂಥರ ತುಂಬ ಖುಷಿ ಆಗ್ತಾಯಿದೆ. ಉಪ್ಪಿ ಸರ್ ಇಷ್ಟು ದಿವಸ ನೋಡಿದ್ದೆ ನಮ್ಮ ಅಣ್ಣನ ಒಂಥರ, ಇವತ್ತು ನೋಡ್ತಾ ಇರೋ ಗೆಟಪೇ ಒಂಥರ. ನಾವು ಖುಷಿಯಾಗಿ ಹೇಳ್ಕೊಳ್ಬೋದು. ನಾವು ಆವತ್ತಿಂದ ಇವತ್ತವರೆಗೂ ಉಪ್ಪಿ ಅಣ್ಣನ ಅಭಿಮಾನಿನೇ. ಅದು ಇವತ್ತಿನ್ನೂ ಜಾಸ್ತಿ ಆಗ್ಬಿಟ್ಟಿದೆ. ಅವರ ಮೇಲೆ ಇರೋ ಪ್ರೀತಿ, ವಿಶ್ವಾಸ, ಅವರ ಅಭಿಮಾನಿಯಾಗಿ ಅನ್ನೋದಕ್ಕೆ ಒಂಥರ ನಮಗೆ ಒಂಥರ ತುಂಬ ಖುಷಿ ಆಗ್ತಾಯಿದೆ. ಆವಾಗಿಂದ ತುಂಬಾ ಖುಷಿ ಇತ್ತು ನಾವು ಉಪ್ಪಿ ಸರ ಅಭಿಮಾನಿ ಅಂತ. ಆದರೆ ಈ ಟೀಸರ್ ನೋಡಿದ್ಮೇಲೆ ಏನೋ ಒಂಥರ ಹೆಂಗಿದೆ ಅಂದರೆ, ಫಿಲಿಮ್ ಯಾವಾಗಪ್ಪ ಬಿಡ್ತಾರೆ, ಯಾವಾಗ ನೋಡಬೇಕು ಅಂತ ಕಾಯ್ತಾ ಇದ್ರಿ. ಅದಕ್ಕೆ ಅದು ನಾವು ಮೊನ್ನೆನೇ ಕೇಳಿದ್ರು ಉಪ್ಪಿ ಅಣ್ಣನ, ಅಣ್ಣ ಯಾವಾಗ ಅಣ್ಣ ಅಂತ, ಫೆಬ್ರವರಿ ಎಂಡಲ್ಗೆ ಅಂತ ಅಂದಿದ್ದಾರೆ. ಆ ಫೆಬ್ರವರಿ ಎಂಡ್ ಯಾವಾಗ ಆಗುತ್ತೆ ಅಂತ ಕಾಯ್ತಾ ಇದ್ರಿ. ಆಮೇಲೆ ಅದಕ್ಕೆ ಏನೋ ಒಂಥರ ದೊಡ್ಡ ಮಟ್ಟಿಗೆ ಒಂದು ಏನೋ ಏನಂತಾರೆ ಸರ್, ಆ ಫಿಲಿಮ್ನ ವೇ ವೆಯ್ಟ್ ಮಾಡ್ತಾಯಿದ್ರಿ. ದೊಡ್ಡ ಮಟ್ಟಿಗೆ ಆ ಫಿಲಿಮ್ನ ಗ್ರ್ಯಾಂಡ್ ಸೆಲೆಬ್ರೇಷನ್ ಮಾಡಬೇಕಂತ ನಾವು ನಮ್ಮ ಟೀಮೆಲ್ಲ ಕಾಯ್ತಾಯಿದ್ರಿ. ಬೇಗ ಹಣ ಬೇಗ ರಿಲೀಸ್ ಮಾಡಿ ನಮ್ಮ ಎಲ್ಲ ಅಭಿಮಾನಿಗಳಿಗೋಸ್ಕರ. ನೀವು ಬೇಗ ಫೆಬ್ರವರಿ ಎಂಡ್ ಅಂತೆಲ್ಲ ಹೇಳೋಕೆ ಹೋಗ್ಬೇಡಿ, ಬೇಗ ಬಿಡಿ ಅಣ್ಣ, ಕಾಯ್ತಾ ಇದ್ದೀರಿ.
ಸರ್, ಇವಾಗ ಟೀಸರ್ ನೋಡಿದ್ರಲ್ಲ, ನಿಮ್ಮದು ಎಕ್ಸ್ಪೆಕ್ಟೇಷನ್ ಇವಾಗ ಎಲ್ಲಿದೆ ಸರ್?
ಸರ್. ಅಲ್ಲ, ಹಾಂ.
ಎಕ್ಸ್ಪೆಕ್ಟೇಷನ್ ಯಾವಾಗಲೂ ಹೈಯಾಗೇ ಇರುತ್ತೆ. ಯಾಕಂದರೆ ಉಪ್ಪಿ ಬಾಸ್ ಡೈರೆಕ್ಷನ್ ಮಾಡಿರೋ ಮೂವಿಲಿ ಇತಿಹಾಸನೂ ತೆಗ್ದು ನೋಡಿ, ಹಿಸ್ಟ್ರಿಲೇ ತೆಗ್ದು ನೋಡಿ, ಯಾವತ್ತೂ ಫೇಲ್ಯೂರ್ ಆಗಿಲ್ಲ. ಬರೀ ಸಕ್ಸಸ್ ಸಕ್ಸಸ್ಸು, ಸೂಪರ್ ಡೂಪರ್ ಹಿಟ್ಟೆ ಯಾವಾಗಲೂ. ಸರ್, ನೀವು ನೋಡೋರಲ್ಲ, ನಿಮ್ಗೆ ಹೆಂಗೆ ಅನ್ನಿಸ್ತು ಸರ್?
ಸೂಪರ್ ಆಗಿದೆ ಸರ್. ಉಪ್ಪಿ ಉಪ್ಪಿ ಸರ್ದು ಡೈರೆಕ್ಷನ್ ಅಂತಂದ್ರೆ ಇನ್ನು ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದಲ್ಲ. ಅದಕ್ಕೋಸ್ಕರ ಎಷ್ಟು ದಿವಸದಿಂದ ವೆಯ್ಟ್ ಮಾಡ್ತಾ ಇದ್ದೀವಿ ನಾವು.
ಓಕೆ ಸರ್, ಒಟ್ನಲ್ಲಿ ಗ್ರಾಫಿಕ್ಸ್ ಮಾತ್ರ ಸಖತ್ತಾಗಿ ಬಂದಿದೆ, ಸೂಪರಾಗಿರುತ್ತೆ ಮಾತ್ರ.
ಓಕೆ ಸರ್, ನಾವು ಅದೇ ಬೇಗ ರಿಲೀಸ್ ಮಾಡಿ ಅಂತ ನಾವು ನಮ್ಮ ಅಣ್ಣ ಹತ್ರ ಕೇ- ಕೇಳ್ತಾ ಇದ್ರೆ, ಬೇಗ ಆಗಿ ಎಲ್ಲರೂ ನೋಡಿ ಹಬ್ಬ ಮಾಡೋಣ. Ui ಅದು ಹಬ್ಬ, ಇಡೀ ಪ್ರಪಂಚನೇ ಹಬ್ಬ ಮಾಡಬೇಕಂತ ಕಾಯ್ತಾ ಇದ್ರೆ ನಾವು ತುಂಬ ವೆಯ್ಟ್ ಮಾಡ್ತಾಯಿದ್ದೀವಿ sir.
Okay sir, thank you sir, thank you.